ಕಾಮಗಾರಿ ಬಿಲ್ ಪಾಸ್ ಮಾಡದ ಪಂಚಾಯಿತಿ ವಿರುದ್ಧ ಪಂಚಾಯಿತಿ ಸದಸ್ಯ ಸಿಡಿದೆದ್ದಿದ್ದಾರೆ. ಕಾಮಗಾರಿ ಬಿಲ್ ಹಣ ಕೊಡೋವರೆಗೂ ಕೂಡ ಪಂಚಾಯಿತಿಯಲ್ಲೇ ಠಿಕಾಣಿ ಅಂತ ಸದಸ್ಯ ಹೇಳಿದ್ದಾರೆ. ವಿಜಯನಗರದ ಉಜ್ಜಯಿನಿ ಗ್ರಾಮ ಪಂಚಾಯಿತಿ ಬೈರದೇವರ ಗುಡ್ಡದ ಸದಸ್ಯ ಆತ ಅನಾರೋಗ್ಯವಿದ್ರೂ ಆಸ್ಪತ್ರೆಗೆ ದುಡ್ಡಿಲ್ಲ ಅಂತ ಚಂದ್ರಪ್ಪ ಪ್ರತಿಭಟಿಸ್ತಾ ಇದ್ದಾರೆ. ಪಿಡಿಒ ಜಯಮ್ಮ ಬಳಿ ಕಾಮಗಾರಿ ಬಿಲ್ಗಾಗಿ ಅನಾರೋಗ್ಯದಿಂದ ಮಲಗಿ ಪ್ರತಿಭಟಿಸಲಾಗ್ತಾ ಇದೆ. ನೋಡಿ, ಸದಸ್ಯ ಚಂದಪ್ಪ ಚಳಿ ಜ್ವರದಿಂದ ಪಂಚಾಯಿತಿಯಲ್ಲೇ ಮಲಗಿದ್ರೂ ಕೂಡ ಪಿಡಿಒ don't care ಅನ್ನುವಂಥ ವಾತಾವರಣ ನಿರ್ಮಾಣವಾಗಿದೆ. ಅನಾರೋಗ್ಯದಿಂದ ಪಂಚಾಯಿತಿಯಲ್ಲೇ ಮಲಗಿದ್ದ ಚಂದ್ರಪ್ಪರನ್ನ ಮಾಜಿ ಸದಸ್ಯರೊಬ್ಬರು ಮಾತಾಡಿಸಿದ್ದಾರೆ. ಅನಾರೋಗ್ಯ ಇರೋ ಕಾರಣ ಆಸ್ಪತ್ರೆಯಲ್ಲಿ ತೋರಿಸ್ಕೊಳ್ಳೋದಕ್ಕೂ ಕೂಡ ಹಣ ಇಲ್ಲ ಅಂಥೇಳಿ ಆ ಸದಸ್ಯ ನರಳಾಟವನ್ನು ನಡೆಸ್ತಾ ಇದ್ದಾರೆ. ಪೈಪ್ಲೈನ್ ಕೆಲಸದ ಕಾಮಗಾರಿ ಬಿಲ್ಗಾಗಿ ಗ್ರಾಮ ಪಂಚಾಯಿತಿ ಸದಸ್ಯ ಚಂದ್ರಪ್ಪನ ವಿನೂತನ ಪ್ರತಿಭಟನೆಗೂ ಅಧಿಕಾರಿಗಳು ಸರಿಯಾದ ಸ್ಪಂದನೆಯನ್ನು ಕೊಡ್ತಾನೇ ಇಲ್ಲ. ಬಿಲ್ನ ಹಣ ಕೊಡೋವರೆಗೂ ಇಲ್ಲೇ ಮಲಗಿರ್ತೀನಿ ಅಂತ ಅನಾರೋಗ್ಯ ಇದ್ದರೂ ಕೂಡ ಪಂಚಾಯಿತಿಯಲ್ಲೇ ಮಲಗಿದ್ದಾರೆ ಗ್ರಾಮ ಪಂಚಾಯಿತಿ ಸದಸ್ಯರು. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ್ ನೀಡುತ್ತಾರೆ. ಮಂಜುನಾಥ್, ಈ ಕಾಮಗಾರಿ ನಡೆದಿದ್ಯಾವಾಗ, ಯಾಕಿನ್ನೂ ಬಿಲ್ ಸೆಟ್ಲ್ಮೆಂಟ್ ಆಗಿಲ್ಲ? ಈ ಗ್ರಾಮ ಪಂಚಾಯತಿ ಸದಸ್ಯರು ಅನಾರೋಗ್ಯ ಇದ್ರೂ ಕೂಡ ಇನ್ನೂ ಆ ಗ್ರಾಮ ಪಂಚಾಯತಿಲೇ ಬಂದು ಮಲಗಿ ಪ್ರತಿಭಟಿಸಿದ್ರು ಕೂಡ ಯಾರೂ ರೆಸ್ಪಾನ್ಸ್ ಮಾಡ್ತಿಲ್ವಾ ಮಂಜುನಾಥ್?
ದಿವ್ಯಶ್ರೀ, ಇದು ವಿನೂತನ ಪ್ರತಿಭಟನೆ ಏನಂತ ಹೇಳಿದ್ರೆ, ಗ್ರಾಮ ಪಂಚಾಯತಿ ಸದಸ್ಯ ಏನಿದಾನೆ ಚಂದ್ರಪ್ಪ ಅಂತ ಹೇಳಿ, ಆತ ಕೊಟ್ಟೂರು ತಾಲೂಕಿನ ಉಜ್ಜಿನಿ ಗ್ರಾಮ ಪಂಚಾಯತಿಯ ಬೈರದೇವರ ಗುಡ್ಡದ ಗ್ರಾಮ ಪಂಚಾಯತಿ ಸದಸ್ಯ ಈತ. ಈತ ಕಳೆದ ತಿಂಗಳ ಕೆಳಗೆ ಏನು ಪೈಪ್ ಲೈನ್ ಕೆಲಸ ಮಾಡಿರ್ತಾನೆ. ಆ ಗ್ರಾಮ ಪಂಚಾಯತಿಯ ಸದಸ್ಯನಾಗಿರೋದ್ರಿಂದ ಈತನಿಗೆ ಗ್ರಾಮ ಪಂಚಾಯತಿ ಅಂದ್ರೆ ತಮ್ಮ ಗ್ರಾಮದ ಸಂಬಂಧಪಟ್ಟಂತ ಒಂದು ಕಾಮಗಾರಿಯನ್ನ ಮಾಡಿರ್ತಾನೆ. ಆದ್ರೆ ಬಿಲ್ ಆಗೋ ಆಗಿರೋದಿಲ್ಲ. ಆ ಕಾರಣಕ್ಕೋಸ್ಕರ ಆತ ಮನನೊಂದ್ಬಿಟ್ಟು, ಎಸ್ಪೆಷಲಿ ಆತ ಅನಾರೋಗ್ಯದಿಂದ ಕೂಡ ಬಳಲ್ತಾ ಇರ್ತಾನೆ. ಹಾಗಾಗಿ ಬಿಲ್ ಆಗದೇ ಇರೋ ಕಾರಣಕ್ಕೋಸ್ಕರ ನನಗೆ ಚಿಕಿತ್ಸೆಗೂ ಹಣ ಇಲ್ಲ, ಹಾಗಾಗಿ ನನಗೆ ಬೇಗನೆ ಬಿಲ್ ಮಾಡಿಕೊಡ್ಬೇಕು ಅನ್ನುವಂಥದ್ದನ್ನು ಕೂಡ ಗ್ರಾಮ ಪಂಚಾಯತಿಗೆ ಬಂದ್ಬಿಟ್ಟು ಪಿ ಡಿ ಒ ಏನಿದ್ದಾರೆ, ಪಿ ಡಿ ಒ ಬಳಿ ತನ್ನ ಅಳನ್ನ ಹೇಳ್ಕೊಳ್ತಾನೆ. ಆದ್ರೆ ಆ ಅಳಲಿಗೂ ಕೂಡ ಜಯಮ್ಮ ಅಂದ್ರೆ ಇಲ್ಲಿ ಪಿ ಡಿ ಒ ಜಯಮ್ಮ ಅಂತಕ್ಕಂಥ ಅಧಿಕಾರಿ ಕೂಡ ಯಾವುದೇ ರೀತಿಯಾದಂತಹ ಸ್ಪಂದನೆ ಕೊಡೋದಿಲ್ಲ. ಹಾಗಾಗಿ ಆತ ನನಗೆ ಬಿಲ್ ಮಾಡ್ ಕೊಡದೆ ಕೊಡೋವರೆಗೂ ಕೂಡ ನಾನು ಪಂಚಾಯತಿಯಲ್ಲೇ ಮಲಗಿರ್ತೀನಿ ಅನ್ನುವ ಮಾತನ್ನ ಹೇಳ್ಬಿಟ್ಟು ಆತ ಅಲ್ಲೇ ಮಲಗಿರ್ತಾನೆ. ಹಾಗೆ ಗ್ರಾಮ ಪಂಚಾಯತಿಯ ಮಾಜಿ ಸದಸ್ಯರೊಬ್ಬರು ಕೂಡ ಮಾತಾಡ್ತಾರೆ, ದಯಮಾಡಿ ನೀವು ಈ ರೀತಿ ಮಾಡೋದು ತಪ್ಪು, ಎದ್ದೇಳಿ ಅಂತ ಹೇಳಿ. ಆದ್ರೆ ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಮೇಲೆ ಹೇಳೋದಿಲ್ಲ, ನನ್ಗೆ ಬಿಲ್ ಆಗ್ಲೇಬೇಕು ಅನ್ನುವಂತ ಒಂದು ಪ್ರತಿಭಟನೆಯ ಮೂಲಕ ಆತ ಅಲ್ಲೇ ಮಲಗಿಬಿಟ್ಟು ತನ್ನ ಒಂದು ಏನೊಂದು ಪ್ರತಿಭಟನೆಯನ್ನ ಮುಂದುವರ್ಸಿರ್ತಕ್ಕಂಥದ್ದು ದಿವ್ಯಶ್ರೀ.
ಓಕೆ, Thank you ನಿಮ್ಮೆಲ್ಲ ಮಾಹಿತಿಗಾಗಿ ಮಂಜುನಾಥ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.